ಚಳ್ಳಕೆರೆ ತಾಲೂಕಿನ ಅಜ್ಜನಗುಡಿ ಸಮೀಪದ ನನಿವಾಳದ ಕಟ್ಟೆಮನೆಗೆ ಸೇರಿದ ಮುತ್ತಯ್ಯಗಳ ದೇವರ ಎತ್ತುಗಳಿಗಾಗಿ ಚಳ್ಳಕೆರೆಯ ದೇವರ ಎತ್ತುಗಳ ಸಂರಕ್ಷಣಾ ಸಮಿತಿಯ ಸದಸ್ಯರ ಆರ್ಥಿಕ ನೆರವಿನಿಂದ ನಿರ್ಮಿಸಿದ ಶೆಡ್ಡುಗಳ ಲೋಕಾರ್ಪಣೆಯನ್ನ ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ನೆರವೇರಿಸಿಕೊಟ್ಟಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬನಶ್ರೀ ವೃದ್ಧಾಶ್ರಮದ ಸಂಸ್ಥಾಪಕಿ ಮಂಜುಳಮ್ಮ, ವಾಣಿಜ್ಯೋದ್ಯಮಿ ಮಂಜುಳಾ ನಾಗರಾಜ್ ಸೇರಿದಂತೆ ದೇವರ ಎತ್ತುಗಳ ಸಂರಕ್ಷಣಾ ಸಮಿತಿಯ ಸದಸ್ಯರು ಹಾಗೂ ದೇವರ ಎತ್ತುಗಳ ಆರಾಧಕರು ಮತ್ತು ಕಿಲಾರಿಗಳು ಪಾಲ್ಗೊಂಡಿದ್ದರು.
ಇಂಥ ಒಂದು ಗೋಶಾಲೆ, ಗೋಮಾತೆ ಇರ್ತಕ್ಕಂಥ ಇಂಥ ಇದನ್ನ ಮಾಡಿದರೆ ಅವ್ರ ಮಹಾಪುರುಷರಂತಾನೇ ಅನ್ಬೋದು. ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಇರ್ತಕ್ಕಂಥರೇ ಈ ಜನ್ಮದಲ್ಲಿ ಈ ಅವತಾರ ತಾಳಿ ಇಲ್ಲಿಗೆ ಬಂದಿದ್ದಾರೇನೋ ಅನ್ನಿಸ್ತಾ ಇದೆ. ತುಂಬಾ ಸಜ್ಜನರು ಇರ್ತಕ್ಕಂಥ ಪ್ರದೇಶ ಆಗಿದೆ ನಮ್ಮ ಚಳ್ಳಕೆರೆ. ಮನೋಹರಣ್ಣ ಅಂತ ಯೋಗ ಶಿಕ್ಷಕರಾಗಿದ್ದಾರೆ. ಅವರು ಈ ಊರಲ್ಲಿ ಧರ್ಮದ ಬೀಜನೇ ಬಿತ್ತಿದ್ದಾರೇನೋ ಅನ್ನೋಂಥ ಬಹಳ ಜನಗಳಿಗೆ ಸಂಸ್ಕಾರ, ಸಂಸ್ಕೃತಿ, ಸೇವೆ, ನಡೆ ನುಡಿ.
ಕಾಯುವ ಕಂಗಳ ಮೊಗವರಿದು ಸಾಗಲಿ ನಮ್ಮೀ ರಸದೂಟ ದೂಟ, ಕಣ್ಮನ ಸೆಳೆಯುವ ಸವಿನೋಟ, ಕಣ್ಮನ ಸೆಳೆಯುವ ಸವಿನೋಟ. ಓಂ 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 ಏಕದಂತಂ ಹೇರಂಬಂ ಗಣಾಧಿಪಂ ಶರಣಂ ಶರಣಂ ಗೌರಿಸುತಂ.